ಫ್ರೆಂಡ್ಸ, ಮುಂಜಾನೆ ನೋಡ್ರಿ ಬ್ಲಾಗನ್ನು ಶುರು ಮಾಡಕತ್ತಿದ್ದೀವಿ. ರಾತ್ರಿ ಬರ್ತಡೇನ ಆಯಿತು. ನಮ್ಮ ಪಿಲ್ಲುಂದ ಟೆನ್ಷನ್ ಆಗ್ಬಿಟ್ಟಿತ್ತು. ಅವನಿಗೂ ಇವಾಗ ಸ್ವಲ್ಪ ಪರವಾಗಿಲ್ಲ ರೀ. ನೈಟ್ ಏನು ವಾಮಿಟ್ ಅದೇನು ಮಾಡಿಲ್ಲ. ಈಗ ಆಡಕತ್ತ ನೋಡ್ರಿ. ಒಂದೆರಡು ದಿನದಕ್ಕೆ ಮಕ್ಳಿಗೆ ಏನಾದ್ರು ಆಗ್ಬಿಡ್ತಪ್ಪ ಅಂದ್ರೆ ಎಷ್ಟು ತಲೆ ನೋದಂಗೆ ಆಗ್ಬಿಡ್ತೈತೆ ನೋಡ್ರಿ. ಅಂದ್ರೆ ಎಲ್ಲರಿಗೂ ಟೆನ್ಷನ್, ಮಕ್ಳು ಆಡೋ ಮಕ್ಳು ಆಡ್ಕೋತಿದ್ರೆ ಏನು ಅನ್ಸಂಗಿಲ್ಲ. ಹಾಗಾಗಿ ಈಗ ಸ್ವಲ್ಪ ಬೆಟರ್ ರೀ. ವಾಮಿಟ್ ಆಗಿಲ್ಲ. ಮೇನ್ ವಾಮಿಟ್ ಆತಂದ್ರೆ ಅವ್ನಿಗೆ ತಲೆನೋವು ಸ್ಟಾರ್ಟ್ ಆಗ್ಬಿಡ್ತೈತಿ. ಅವಂದು ಹೆಲ್ತ್ ಹೆಂಗಂದ್ರೆ ನನ್ನ ಥರನೇ ಐತಿ. ಜಾಸ್ತಿ ಬಿಸಿಲೂ ಸಹಿಸೋಕ್ಕಾಗಂಗಿಲ್ಲ ರೀ ಪಿಲ್ಲುಗ. ಅಲ್ಲಿ ಒಂದು ಊರು ನೀರಾದ್ರೆ ಪರವಾಗಿಲ್ಲ, ನಾಗೂರು, ನೆರಬೆಂಚಿ, ನಾಲ್ತೊಡ ಅಷ್ಟು ಕಲಮಲದಂಗೆ ಆಗಿನೂ ಅಲ್ಲಿಂದ ಈ ಕಡೆ ಬಂದರೆ ಈಗ ಮಕ್ಳ ಜೊತೆಗೆ ಹೆಂಗೆ ಅವ ಏನು ಯಾಕೆ ಮಾಡಲ್ಲಕ್ಕ ಏನು ಮಾಡ್ತಾನ? ಹ್ಞೂ, ನಮ್ಮ ಓಮ್ ಗುಂಡ ನಂಗೆ ತೇತಾ ತೇತಾ ಅಂತ ಕರಿತಾನೆ ರೀ. ಟಿಕ್ಲು ಒಂದು ಹೋಗಕತ್ತೈತಿ, ಏನು ಅನ್ಕೋಬೇಡ್ರಿ. ಒಟ್ಟು ಮಕ್ಕಳು ಒಂದು ಆರಾಮ ಇರ್ಬೇಕು ನೋಡ್ರಿ ಫ್ರೆಂಡ್ಸ. ಮ್ಯಾಮ್ ಹೆಂಗೆ ಆಗ್ಬಿಡುತ್ತಂದ್ರೆ ಮಕ್ಕಳೆಲ್ಲ ಹೆಲ್ದಿಯಾಗಿದ್ದಾಗ ಆ ಕಡೆ ಹೋಗ್ಬೇಕು ಈ ಕಡೆ ಹೋಗ್ಬೇಕಂತ ಅನ್ಕೋತೀವಿ. ಅವ್ರಿಗೆ ಸ್ವಲ್ಪ ಏನಾದ್ರು ಆಗ್ಬಿಡ್ತಪ್ಪ ಅಂತಂದ್ರೆ ಯವ್ವ ನಮ್ಮ ಊರಾಗ ನಮ್ಮ ಮನ್ಯಾಗ ನಾವು ಇದ್ರೆ ಸಾಕಪ್ಪ ಅನ್ನಂಗೆ ಆಗ್ಬಿಡ್ತೈತಿ. ಎಲ್ಲೋದ್ರೂ ಆಗೋ ಆತಿರ್ತಾವು, ಆದ್ರೆ ನಮ್ಮ ಮನ್ಯಾಗ ನಾವು ಇದ್ವಪ್ಪ ಅಂದ್ರೆ ಅದೊಂಥರ ನಮ್ಮದು ಜಿಮ್ಮೆದಾರ ಅಂತ ಅನಿಸ್ತೈತಿ. ಇಲ್ಲಿ ಎಷ್ಟು ಬಡ್ಕೊತಾಳೆ ನಮ್ಮವ್ವ ನೀವು ನೋಡ್ತೀರಿ. ಅಲ್ಲಿ ಬಂದ್ರೂ ಅಷ್ಟೇ ಪ್ರೀತಿ ತೋರಿಸ್ತಾಳೆ, ಇಲ್ಲಿ ಬಂದ್ರೂ ಅದಕ್ಕಿಂತ ಹೆಚ್ಚಿಗೆ ತೋರಿಸ್ತಾಳೆ. ಬಟ್ ಆಕಿಗೂ ಯವ್ವ ಊರಿಗೂರು ಸೂಟಿ ಐತಂತ ಬಂದರು 4 ದಿನ ಹಿಂಗಾತಲ್ಲ ನಂಗೆ ಆಕಿಗೂ ಹಳೆ ಹಳೆ ಆಗಕತ್ಬಿಟ್ಟೈತಿ. ಈಗ ಮಕ್ಳಿಗೆ ಅದು ಇದು ತಿನ್ನಾಕ ಈಗ ಫಂಕ್ಷನ್ದಾಗ ಗದ್ದಲ್ದಾಗ ಆಗ್ಬಿಟ್ಟೈತಿ. ಈಗ ಏನಾದರೂ ತರ್ತೀನಿ ಅಂತೇಳಿ ಜಸ್ಟ್ ಈ ಮುದ್ದೆ ಒಳಗೆ ಹೋಗ್ರಿ. ಈಗ ಉಳ್ದದ ಕೆಲಸ ನಾವು ಕೂಡ ಮಾಡ್ಕೋಬೇಕು. ಬರ್ರಿ ಈಗ ರುಟೀನನ್ನು ಮತ್ತು ತೊಗೊತೀನಿ ನೋಡಿ, ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ ಶೇರ ಕಮೆಂಟ ಮಾಡಿರಿ. ಈ ಮನೆ ನೋಡ್ರಿ ಮಸ್ತಾಗೈತಿ. ಇದು 1 BHK ಟೈಪ್ನಾಗ ಮಾಡ್ಯಾರ. ನಮ್ಮದು ಇಷ್ಟೇ ಜಾಗ ಇತ್ತು, ಈ ಥರ ಮಾಡ್ಯಾರ ನೋಡ್ರಿ. ಇದು ಕೆಲಸ ನಡ್ದೈತಿ. ಒಳಗಡೆ ಎಲ್ದು ವಿಡಿಯೋ ತೊಗೊತೀನಿ ಸಾಧ್ಯ ಆತಪ್ಪ ಅಂದ್ರೆ. ನನಗಂತೂ ಮನೆ ಅಂದ್ರೆ ಅಷ್ಟು ಪ್ರೀತಿ, ಅಷ್ಟು ಖುಷಿ. ಯಾರೇ ಆಗಲಕ್ಕ ಜೀವನದಾಗ ಮನೆ ಕಟ್ಟಿಸ್ತಾರಂದ್ರೆ ಅವ್ರೆಷ್ಟು ಎಫರ್ಟ್ ಹಾಕಿ ಮಾಡಿರ್ತಾರೆ ಅನ್ನೋದು ಅನುಭವ ನಮಗೂ ಈಗ ಆಗ್ಬಿಟ್ಟೈತಿ. ಹಾಗಾಗಿ ಅದ್ರ ಬಗ್ಗೆ ಜಾಸ್ತಿ ಖುಷಿ ಅಂತ ಅನ್ನಿಸ್ತದ. ಸೃಷ್ಟಿ, ಸ್ನೇಹ, ಪಿಲ್ಯ, ಶ್ರೀ, ಓಮ್ ಗುಂಡ ಎಲ್ರಿಗೂ ಮ್ಯಾಗೆ ಮ್ಯಾಗ ಅದಾರ. ಈಕಿ ನಮ್ಮ ಸರು ಮೇಡಮ ಫೋನ್ದಾಗ ಮಾತಾಡಕತ್ತಾಳ. ಸಿಯತ್ತಾಗ ಫೋನ್ ಮಾಡ್ಯಾಳ್ರಿ, ಮಾತಾಡ್ಕೋತ ಓಡಾಡಕತ್ತಾಳ ಸರು. ಏನ ಸೊ ಆಕೆ ಅವ್ರಿಬ್ಬರದು ಮಾತಾಡೈತಿ. ನಂದು ಮೊಬೈಲ್ದಾಗ ಚಾರ್ಜ್ ಸ್ವಲ್ಪ ಕಡಿಮೆ ಐತಿ, ಚಾರ್ಜಿಂಗ್ ಇಟ್ಟು ಮತ್ತು ಉಳ್ದದ್ದು ವಿಡಿಯೋ ತೊಗೋತೀನಿ.
ಹ್ಞೂ.
ಫ್ರೆಂಡ್ಸ, ಮಾಡ ಬಿಸಿಲು ಎರಡು ಮಿಕ್ಸ್ ಆಗಿರೋ ವಾತಾವರಣ ಐತ್ರಿ ಇವತ್ತಂತ್ರೂ. ಹಂಗಾಗಿ ಒಂಟುಂಟ್ಲೆ ಹೋಗೋದೈತಿದ್ರ ಇಟ್ಟ ಸ್ವಲ್ಪ ಮಾಡಿಗೆ ಸ್ವಲ್ಪ ಬಿಸಿಲಿಗೆ ಅರಿಬಿ ಒಣಗಿ ಬಿಡ್ತಾವ್ರಿ. ಒಣಗಿದ ಅರ್ಬಿ ಮನೆ ಮಾಡಿಸಿರೋದ ಬೇರೆ, ಹಸಿ ಬಿಸಿ ಆಗಿದ್ದ ಅರ್ಬಿ ತಂದು ಮನೆಯೆಲ್ಲ ಒಣಕಿದ್ರ ಒಂಥರ ಸೀಗ್ರಿಟ್ಟಂಗೆ ಆಗ್ಬಿಡ್ತೈತ್ರಿ. ಅದಕ್ಕಂತೇಳಿ ಈಗ ಇದ್ದ ಸರ್ಬಿ ರೀ, ಇದ್ದ ಸರ್ಬಿನಾರ ಹಿಂಡಿ ಹಾಕಿದ್ರೆ ಆಯ್ತು ಅಂತೇಳಿ ಹಾಕಕತ್ತೀನಿ. ಇನ್ನ ಸರು ಮತ್ತು ಸ್ನೇಹ ಇಬ್ಬರೇ ಹೋದಾರ ಜಳಕ ಮಾಡ್ಯಾರು. ಸೊ ಬಡ ಬಡ ಇಷ್ಟು ಮುಂದಾದರೂ ಹೊರ ಒಗದು ಹಾಕಿದ್ರೆ ಒಣಗ್ತಾವ ಅಂತೇಳಿ. ಈಗ ನಾಷ್ಟ ಆಗೈತ್ರಿ ಎಲ್ಲಾರ್ದು. ಅವ್ವರು ಇದಕ್ಕೆ ಹೋದ್ರು ಮುದ್ದೆ ಒಳಗೆ, ಆಗಲೇ ಹೇಳೀನಿ. ಸೊ ಈಗ ಹೋಗುದು ಅಲ್ಲಿ ಮುಂದಿನ ಇದಕ್ಕೆ ಒಣಾಕ್ ಬಿಡ್ತೀವಿ. ಅಲ್ಲೇನು ಟೆನ್ಷನ್ ಇಲ್ಲ, ಎಷ್ಟೇ ಕರಿಬಿರಲ್ಲಕ್ಕ ಹೋಗುದು ಒಣಾಕಕ್ಕೆ ಜಾಗ ಐತಿ, ಆದ್ರ ಬಿಸಿಲು ಇರ್ಬೇಕು ಅಷ್ಟೇ. ನಮ್ಮಲ್ಲಿ ಜಾಗನೂ ಕಡಿಮೆ, ಬಿಸಿಲು ಈಗ ಮಳೆ ಮಾಡಿನ್ಯಾಗ ಹೈರಾಣ ನೋಡ್ರಿ.
ಇತ್ತच ವಾಳೋ ಮಮ್ಮಿ.
ಒಳಗೆ ಫ್ಯಾನ್ ಹಚ್ಚಿ ಒಣಗಿಸೋದು ನೋಡ್ರಿ, ಏನು ಮಾಡ್ತೀರಿ ಜಾಗ ಇರ್ಲಿಕ್ಕಂದ್ರ. ಇಲ್ಲಿ ಹಾಸಿಗೆ ಪಾಸ್ಗಿನೂ ಹಿಂದೆ ಹಾಕೋಬಹುದು, ನೀರಿಂದ ಟೆನ್ಷನ್ ಇಲ್ಲ, ಜಾಗಿಂದ ಟೆನ್ಷನ್ ಇಲ್ಲ.
ಹಾ,
ಬಿಸಿಲು ಬಿತ್ತಂದ್ರೆ ಎದ್ರದ್ದು ಚಿಂತೆನೇ ಬೇಡ ನೋಡ್ರಿ. ಪಿಲ್ಲು ಏನು ಮಾಡಕತ್ತಾನ?
खेळत बसलाय.
ಪಿಲ್ಲುಗ ಮೈ ತೊಳ್ಸಿಲ್ರಿ, ಪಿಲ್ಲುಗ ಬರೇ ಒದ್ದೆ ಅರ್ಬಿ ಮಾಡಿ ಒರ್ಸಿನ ಫ್ರೆಂಡ್ಸ. ಇನ್ನ ಉರಿ ಅದಾವ್ರಿ, ಸಣ್ಣಾಗ ಒಳಗಿರ್ತಾವ. ಅದಕ್ಕಂತ ವಾಮಿಟ್ ಅದು ಏನಾಗಿಲ್ಲ, ಟೆನ್ಷನ್ ತಪ್ಪಿತ್ ನೋಡ್ರಿಪ್ಪ. ಇರ್ಲಿಕ್ಕೆ ಎಂಥ ಟೆನ್ಷನ್ ನೋಡ್ರಿ ಊರಿಗೆ ಬಂದಲ್ಲಿ ಹೋದಲ್ಲಿ. ಸೂಟಿಗೆ 2 ದಿನ ಸುಖ ಉಣೋದು, ಈ ಮಕ್ಕಳದು ಈ ಥರ ನೋಡೋದಾದ್ರ ಅದು 4 ದಿನ ಬಂದು ಇದ್ದಿದ್ದು ಸುಖ ಸಮಯ ಮೈಗೆ ಹತ್ತಂಗಿಲ್ಲ, ಹಂಗಾಗಿ ಹೋಗ್ಬಿಡ್ತೈತ್ರಿ. ಇಲ್ಲಿ ಸಿಂಟ್ಯಾಕ್ಸ್ ಐತಿ, ಸಿಂಟ್ಯಾಕ್ಸಿಗೆ ಪೈಪ್ ಹಚ್ಚಿ ನೀರು ಬಿಟ್ಟಿನಿ ರೀ ಸಣ್ಣಗೆ. ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಆಮೇಲೆ ಸಿಗ್ತೀವಿ. ಈ ಹುಡುಗರ್ನ ಈಗ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿ ಬರ್ತೀವಿ ರೀ. ಈಕಿ ಮನ್ಯಾಗ ಇರ್ತಾಳ.
ಮೂಗ್ ವರ್ಷ ಒಂದು ಈಗ ಅವ್ರು ಕುಡಿತೀರಂದ್ರೆ ಒಂದು ಜ್ಯೂಸ್ ಕೊಡ್ತೀರಿ, ಕೊಡ್ಲ 100 ರೂಪಾಯಿ.
ನಮ್ಮ ಸರುಬಲ್ ರೊಕ್ಕ ಭಾಳ ಅದ ರೀ. ಏಯ್ ಅದ ಬಿಡು. ನನ್ನ ಬಲ್ಲಿ ಸ್ವಲ್ಪ ಫೋನ್ಪೇ ಅದಾವ ರೀ. ಇದು ನಂದು ಸರಿಯಾಗಿ ನೆಟ್ ಬರಲ್ಲ, ಅದಕ್ಕೆ ಗ್ಯಾರಂಟಿ ಕಡಿಮೆ ಇರುತ್ತಂತೇಳಿ ಸ್ವಲ್ಪ ಕ್ಯಾಶ್ ಬೇಕಲ್ಲ, ಅದಕ್ಕೆ ಸೃಷ್ಟಿ ಕಡೆಯಿಂದ ಇಸ್ಕೊಂಡಿನಿ ರೀ. ಕೊಡ್ತೀನಂತ ಕೇಳಕತ್ತಾಳ. ಈಗ 4 ಸರಿ ಕೇಳಾಳ, ನಾನು 4 ಸರಿ ಹ್ಞೂ ಅಂದಿನಿ. ಹೋಗಿ ತರಕಿಲ್ಲ, ಇನ್ನೇ ಕ್ಯಾಮ್ರಾ ಆನ್ ಮಾಡೀನಿ, ಹೋಗಿ ತರಕತ್ತಾಳ. ಈಗ ಎಟ್ಟದು ಬೆರಿಕದಾವ ನೋಡ್ರಿ ಕ್ಯಾಂಪ್ ಗಜ್ರಿ. ನಮ್ಮ ಸೃಷ್ಟಿ ಬಲ್ಲಿ ಸಾಲ ಮಾಡೀನಿ ರೀ ಸದ್ಯಕ್ಕೆ ನಾನು. ನೋಡಿಲ್ಲ
ಸಾಲ
ನಾನು ಅದಾವ್ರಿ. ಒಳ್ಳೆ ಊರಿಗೆ ಹೋಗಕ್ಕೆ ಬಚ್ಚಾದ್ ಬೇಕು. ಇದು
ಅವ್ರ ರೊಕ್ಕ ಹೆಂಗ್ ಕುಡಿಯೋದು ನಮ್ಗೆ ಗೊತ್ತಿಲ್ಲ. 200 ರೂಪಾಯಿ, 200 ರೂಪಾಯಿ ಇಲ್ಲ.
ಆ ಕಡೆ ಪಕಿಡ್ದಾನೆ, ಈ ಕಡೆ ಪಕಿಡ್ದಾನು. ಹ್ಞೂ
ಮೊನ್ನೆ ರವೆ ತರಕ್ ಹೋಗಿದ್ದೆ, ಅದ್ರಾಗ 20 ರೂಪಾಯಿ ಉಳಿತ ಅಂತ ಹಂಗಾಯ್ತು.
ಹಾಂ, ಮತ್ತೆ ಅದೇ ಅದೇ
ಗಣೇಶ್ ಮಾಮ ಎದ್ಕ ಕೊಟ್ಟಿದ್ದ, ಅವನು 70 ರೂಪಾಯಿ ಇದ್ದು ಅವನು ಹಂಗ ಇಟ್ಕೊಂಡಿನಿ.
<laughs> ಒಳಗೆ ಕೊಡೋದಿಲ್ಲ, ಕೊಟ್ಟಿದ್ದು ಒಳ ಹೋಗ.
ಇಲ್ಲ, ಕೊಡಕ್ ಹೋದೆ ಗಣೇಶ್ ಮಾಮಗ ತಗೊಳಿಲ್ಲ, ನಿನ್ ತಕ ಇಟ್ಕೊಂಡ
ಏ ಇಲ್ಲಿ ನೋಡ್ರಿ ಇವ್ರು ಹೆಂಗ್ ಮಾಡ್ತಾರ. ಓಡ್ಬ್ಯಾಡ್ರೆ, ನಿಂದ್ರಿ ಪಿಲ್ಲು. ಒಂದ್ ಸ್ವಲ್ಪ ಆಕ್ಟಿವ್ ಆದ್ನಂದ್ರ ಮುಗೀತ್ರಿ, ಅವ್ನು ಹಿಡಿಯೋದೇ ಆಗಂಗಿಲ್ಲ. ಮೆತ್ತಗಾದ್ನಂದ್ರ ಆತ ಪೂರಾ 0%ಗೆ ಬರ್ತಾನ. ಸ್ವಲ್ಪ ಆಕ್ಟಿವ್ ಆದ್ನಂದ್ರ 100%ಗೆ ಹೋಗ್ತಾನ. ನಾವು 50% ಒಳಗಿರಪ್ಪ ಅಂತ ನಾವು ಅಂತೀವಿ. 50%. ಹಾಂ, ನಮ್ಮ ಯಜಮಾನ್ರಿ ಯಾವಾಗ ಒಮ್ಮೆ ಒಂದೊಂದು ಸರಿ ನನಗೆ 50% ಅಂತಾರ. ಅಂದ್ರ ಅಷ್ಟು ಶನೆ ಇಲ್ಲ ಅಂತ ನಾನು, ಅದಕ್ಕೆ 50% ಅಂತಾರ. ಭಾಳ ಶಾಣೆ ಇರಬಾರ್ದು ಬಿಡ್ರಿ ಫ್ರೆಂಡ್ಸ್, ಹೌದಿಲ್ರಿ? ಸ್ವಲ್ಪ ಅರ್ಧಂಬರ್ಧ ಇರಬೇಕು. ಅರ್ಧಂಬರ್ಧ ಇದ್ದಲ್ಲೇ ಅಂತಾರ ಕೂಡ ಬಾಳೆ ಮಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ್. 100% ಇದ್ವಿ ಅಂದ್ರೆ ಹಾಕಿದ್ದಿಲ್ಲ ಬಾಳೆ. ನಾ ಮೇಲ್ ನೀ ಮೇಲ್ ಅನ್ನಂಗೆ ಆಗ್ಬಿಡ್ತಿತ್ತು, ಹೌದಿಲ್ರಿ? ಇವಾಗ ಬರ್ರಿ ಫ್ರೆಂಡ್ಸ, ಬಜಾರ್ದಾಗ ಹೋಗ್ತೀನಿ, ಎಷ್ಟಾಗುತ್ತೆ ಅಷ್ಟು ವಿಡಿಯೋ ತೊಗೊತೀನಿ. ಏ ಬರ್ರಿ, ಅಲ್ಲಿ ಬೆಕ್ಕೈತ್ರಿ, ವ್ಯಾಪಾರಿ ಮಾಡತ್ತಾರ ನೋಡ್ರಿ ಫ್ರೆಂಡ್ಸ. ಇಲ್ಲಿ ಬಿಸ್ಕಿಟ್ ಅವನ್ನ ತೊಗೊಂಡೇನ್ರಿ. ಬಿಸ್ಕಿಟ್ ಅವು ತಗೊಂಡು ಈ ಸದ್ಯಕ್ಕೆ ಮನೆಗೆ ಹೊರಟಿ ನೋಡ್ರಿ. ಇವ್ರಿಗೆ ಒಂದೊಂದು ಚೀಟಿ ಕಟ್ಟಿಸಿ ಅದು ಕೈಯಿಂದ ಉಚ್ಚಿಸ್ಕೊಂಡು ಈಗ ಹೊಂಟಿ ನೋಡ್ರಿ. ಬಾಪು, ಅವ್ನು ಹಿಡ್ಕೊ, ಅವ್ನು ಹಿಡ್ಕೊ, ಈ ನನ್ನ ಮಗನ ಹಿಡ್ಕೋತೀನಿ, ಆ ನನ್ನ ಮಗನ ಹಿಡ್ಕೊ. ಏ ಅಪ್ಪ, ಅಣ್ಣ ಬಾ. ನಿನ್ನೆ ಮುದುರ್ಕೊಂಡು ಮೂಲೆ ಕುಂತಿದ್ದಿ, ಇವತ್ತರ ಎಷ್ಟು ನಾಡ್ದೈತಿ ನಿಂದು ಪಿಲ್ಯ.
ನೀನ್ ಇಲ್ಲಿ ಬಿಟ್ಟು ಹೋಗಿ ನೀ ತಗೊಂಬ.
ಜ್ಯೂಸ್ ಯಾವ ಬ್ಯಾಡಿಲ್ಲ?
ಬ್ಯಾಡ ಬಾರವ ಆಂಟಿ.
ಬ್ಯಾಡಿಲ್ಲ.
ಬ್ಯಾಡ.
ಯಾವ ಎಡು ಬೇಡ, ಏನು ಬೇಡ.
ಎಲ್ಲಿ ಜ್ಯೂಸಿನ ಸಂಬಂಧ ಆಗೈತನಂತೀನಿ ನಾನು.
ಹ್ಞೂನವ್ವ, ಮೊನ್ನೆ ಇವತ್ತಂದನ್ಲ ಬಸಪ್ಪ, ಬಸಪ್ಪ ತಂದು ಜ್ಯೂಸ್ ಕುಡ್ದ ಆಗೈತನ ಅಂತೀನ.
ಜ್ಯೂಸು, ಫ್ರೂಟಿ, ಮ್ಯಾಂಗೋ ಜಗ್ಗಿ ಕುಡ್ತಾರ ಅವರು.
ಜಗ್ಗಿ ಕುಡ್ದಾರ ಅದೇ ಅಂತೀನಿ. ಮತ್ತೆ ಮ್ಯಾಗ ಕುರ್ಕುರಿ ಅಷ್ಟು ಕಲಮಲ ಆಗಿನೇ ಊರಿಗೆ ಬಂದಾಗ ಅಂತೀನಿ ರೀ ಹುಡುಗರಿಗೆ.
ಕುರ್ಕುರಿ ತಿಂತಿಲ್ಲ ಮ್ಯಾಗ.
ಹಾಂ, ಕುರ್ಕುರಿ ಒಟ್ಟ ಇಲ್ಲೀಗ.
ನೀ ಎಲ್ಲ ತಿಂತಿ ಬಿಡು, ನೀನು ತಿನ್ಲಾರ್ದ ಯಾವ್ದೈತೆ?
ನಾ ಯಾಕೆ ತಿಂದಿಲ್ಲ?
ಹಾಂ,
ನಾ ಏನೋ ತಿಂದಿಲ್ಲ ಕುರ್ಕುರಿ.
ಎಳ್ನೀರು ತೊಗೊಳಕ ನಿಂತಿ ನೋಡ್ರಿ ಸದ್ಯಕ್ಕೆ ನಮ್ಮ ಪಿಲ್ಲುಗ. ಎಷ್ಟು ಕೊಂದ್ರಿ?
ಮಾ ಪ್ಯೂನ್ದಮ್ಮ.
40 ರೂಪಾಯಿ ಕಿಲ್ರಿ? 45 ಕೊಡ್ರಿ.
ಮಾ.
ಸುದ್ದ 50 ರೀ.
ಮಾ.
ಓ.
ಪ್ಯೂನ್ದಮ್ಮ.
ಮನೆಗೆ ಹೋಗಿ ಕುಡಕತ್ ನಡಿ.
ನಕೋ.
ಏನಂತ?
ಪ್ಯೂನ್ದಮ್ಮ ಮೀಟರ್ ಪ್ಯೂನ್ದಮ್ಮ.
50 ರೂಪಾಯಿಗೆ ಒಂದು ಅಂತ್ರಿ, 100 ರೂಪಾಯಿ ಕೊಟ್ಟು ಎರಡು ಎಳ್ನೀರು ತೊಗೊಳತಿ ನೋಡ್ರಿ ಸದ್ಯಕ್ಕೆ. ಅವು ಎಲ್ಲ ಕಡೆ ನೋಡೋಣ ನೋಡೋಣ.
ಅಣ್ಣ.
ಓ ರೀ,
ಅದ.
50 ರೂಪಾಯಿಗೆ ಒಂದು ಅಂತ ನೋಡ್ರಿ. ನಮ್ಮ ಸರ್ ಇದ್ರು, ಎಲ್ಲ ಕಡೆ ರೀಲ್ಸ್ ಮಾಡ್ತೇನೆ, ರೀಲ್ಸ್ ಮಾಡಿ ಬಿಡ್ತೇನೆ ಅಂತ ಕೇಳತ್ತಿದ್ರು ಮಂತ ಸರ್ ಅಂತೇಳಿ. ಅವ್ರ ಕೈಯಾಗ ಕಲ್ತೀವಿ ರೀ, ಅವ್ರಿಗೆ ಮಾತಾಡಿಸಿ ಮತ್ತು ಎಳ್ನೀರು ತೊಗೊಂಡು ಮುಂದಕ್ಕೆ ಬಂದೆ ಮತ್ತು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡು ನೋಡ್ರಿ. ಈಗ ನಡ್ಕೊಂತ ಹೊಂಟೀವಿ, ಸುಸ್ತಾದಂಗೆ ಆಕತ್ಬಿಟ್ಟೈತ್ರಿ. ಮನ್ಯಾಗಿದ್ದಾಗ ಒಟ್ಟ ಬಿಸಿಲು ಅನ್ಸಲ್ಲ, ಹೊರಗೆ ಬಂದಂದ್ರೆ ಎಷ್ಟು ಬಿಸಿಲು ನೋಡ್ರಿ, ಜಳಾನು ಆ ಪರಿನೇ ಐತಿ. ಈಗ ನಡ್ಕೋತ ಹೋಗ್ಬೇಕು ನೋಡ್ರಿ. ಅವ್ರ ಎರಡು ಮಂದಿಗೆ ಸೃಷ್ಟಿ ಹೇಳ್ಕೊತ ಬರ್ತಾಳ, ಈ ಒಬ್ಬ ಮುಂದೆ.
ಈ ಎಷ್ಟು ಇದು ಮಾಡತ್ತ ನೋಡು.
ಹ್ಞೂ ನೋಡಿ, ಇವತ್ತು ಭಾಳ ಕಿರಿಕಿರ್ತನ ಮಾಡತ್ತಾನ ನಮ್ಮ ಶ್ರೀ ಪುಟ್ಟನ್. ಕಿರಿಕಿರ್ತನ ಭಾಳ ಆಗೈತ್ರಿ ಇವತ್ತು. ಉರುಪ್ ಅಂತ ಏನು ಅವನಿಗೆ, ಉರುಪ್ ಅಂತ ಅಂದಿ ಇವತ್ತು.
ಆರಾಮ ಅಣ್ಣ?
ಸೃಷ್ಟಿಯರ್ ಊರನ್ನಾರು ಕಾಣಿಸ್ತೈತ್ರಿ, ಮಾತಾಡಕತ್ತಾಳ. ಇದು ಮುದ್ದೇಬಿಹಾಳ ರೋಡ್ ನೋಡ್ರಿ. ಆ ಸೈಡ್ ಹೋದ್ರೆ ತಾಳಿಕೋಟೆ ರೋಡ್, ಈ ಸೈಡ್ ಬಂದ್ರೆ ಮುದ್ದೇಬಿಹಾಳ ರೋಡ್. ಹೊಂಟೀವಿ ಸದ್ಯಕ್ಕೆ ಪಾಯ್ ಪಾಯ್ ಮಾಡ್ಕೋತ. ಊರಾಗ ದೊಡ್ಡ ರೋಡ್ ಆಗೈತೆ ನೋಡ್ರಿ. ನಮ್ಮ ಸೈಡ್ದರೆಲ್ಲ ನಮ್ಮ ತವ್ರ ಮನೆ ಕಡೆ ಅಂದ್ರೆ ಹಳ್ಳಿ ಹಳ್ಳಿ ಅಂತಾರ. ಇದು ನಮ್ಮೂರು ಹಳ್ಳಿ ಅಲ್ಲ, ನಮ್ಮೂರು ದೊಡ್ಡದೈತ್ರಿ. ಆದ್ರೆ
ಶಿರ ನನ್ ಕೈ ಬ್ಯಾನಿಗೆ ಶಿರಿ.
ಕರ್ನಾಟಕ ಅಂದ್ಬಿಟ್ಟೆನ ಹಳ್ಳಿನೇ ಅನ್ನಕತ್ ಬಿಡ್ತಾರೆ ನಮ್ಮ ಸೊಲ್ಲಾಪುರ ಸೈಡ್. ಇದು ದೊಡ್ಡದೈತ್ರಿ ನಮ್ಮೂರ. ನಮ್ಮೂರನ ನನಗೆ ಬೆಟ್ಟದಾಗ ಯವ್ವ ನಮ್ಮೂರು ಹಳ್ಳಿ ಅಂತಿಲ್ಲ, ಯವ್ವ ನಮ್ಮೂರು ಹಳ್ಳ ಹಳ್ಳಿ ಅಲ್ಲ ಅಂತ ಹೇಳಿ ವಿಡಿಯೋದಾಗ ಅಂತ ಹೇಳ್ತಾರೆ.
ಏಳು
ಇದು ಮುನ್ಸಿಪಾಲ್ಟಿ ಐತ್ರಿ ನಮ್ಮೂರಾಗುನು, ದೊಡ್ಡದೈತಿ.
ಆ ಕಾಯಿಳ.
ಪಟ್ಟಣ ಏನಂತಾರಲ್ಲ ನಮ್ಮೂರಿಗೆ, ಪಟ್ಟಣ ಪಟ್ಟಣ ಪಂಚಾಯಿತಿ ಆಗೈತಿ ನಮ್ಮೂರು.
ಪಂಚಾಯತ್.
ಟೌನ್ ಟೌನ್ ನೋಡ್ರಿ ನಮ್ಮೂರು ನಾಲ್ತೋಡ. ಎಜುಕೇಷನ್ಗೆ ಮುಂದೆ ಐತಿ ನಮ್ಮೂರು. ಬರ್ರಿ ಹೋಗೋಣ ಈ ಸದ್ಯಕ್ಕೆ. ಅಲ್ಲಿಗೆ ಸಗ ನಮ್ಮ ಶ್ರೀ ಪುಟ್ಟ ನೋಡ್ರಿ, ಪಿಲ್ಲು ಪುಟ್ಟ ಮುಂದೆ ಬಂದಿದ್ರು ಅವರು. ನಮ್ಮ ಮನೆ ಎದುರುಗಡೆ ಒಬ್ಬ ಮನೆ ಕಟ್ಟಾಕತ್ತಾರ ನೋಡ್ರಿ. ಆ ತಮ್ಮನ ಗಾಡ್ಯಾಗ ಬಂದ್ರಿ ಇವರಿಬ್ರು. ನಾನು ಸೃಷ್ಟಿ ಅಕ್ಕ ನಡ್ಕೋತ ಬಂದ್ವಿ. ಇವ್ರ ಮನೆ ಬಿಟ್ಟು ಒಳಗೆ ರಿಟರ್ನ್ ಬಂದಾರ.
ನಮ್ಮ ಮದುವೆ ಮಾಡ್ತೀವಿ, ನಮ್ಮ ಮದುವೆ ಮಾಡಿ
ನೀರು ಬಂದಾವ ಇಲ್ಲ?
ಬಂದ.
ಬರ್ತೀರಪ್ಪ, ನಮ್ಮ ಮದುವೆ ಮಾಡ್ಬರ್ತೀವಿ.
ಬಂದಾವ.
ಇಲ್ಲ ಇಲ್ಲ, ಇವ್ರು ಇದನ್ ತೊಳ್ದಾರ.
ಹ್ಞೂ ಬರ್ರಿ
ಏ ನಡ್ರಿ. ಹ್ಞೂ ಬಡಿ.
ಅಣ್ಣ, ಅದನ್ನ ಕೈ ಬಿಟ್ಬಿಡಿ ಈಗ, ಹಂಗೆ ಹಿಡ್ಕೋಬೇಡಿ. ಈಗ ತೆಗೆದೈತಿಲ್ಲ ಸೂಜಿನ ತಗೋರ ಸುಷ್ಟಕ್ಕ, ಒಂದು ಕಟ್ಟಿಗೆ ತಗೋ ಇವ್ರಿ.
ನಡಿ ನಡಿ.
ಹಿಂಗೆ ಕುರಿ ಕೈ ಹಿಂಡ್ ಕಾಯ್ದಂಗೆ ಆತದ್ರಿ ಮಕ್ಕಳು.
ನಡಿ.
ಎಲ್ಲಿ ಬೇಕಲ್ಲಿ ಒಟ್ಟ ಏನೂ ಏನಿಲ್ಲ.
ಯಾರು ಬೇಕಲ್ಲ ಎಲ್ಲಿ ಬೇಕಂತ
ನಮ್ಮ ಶ್ರೀ ಪುಟ್ಟ ಶುಶು ಎಲ್ಲಿ ಬೇಕು ಎಲ್ಲಿ ಬಂದ್ರು ಚಿಂತಿಲ್ರಿ ಅವನಿಗೆ.
ಬಸ್ನಾಗ.
ಶ್ರೀ ಪುಟ್ಟನ ಶುಶು ಸಂಬಂಧ ಆಗ್ತೀವ್ರಿ, ಏನು ಅನ್ಕೋಬ್ಯಾಡ್ರಿ. ನಗು ಬಂದಾಗ ನಾಲ್ಕು ಫ್ರೆಂಡ್ಸ್.
ನಡ್ರಿ.
ಅದ್ರಾಗ ಏನೈತಿ, ಎಲ್ಲರಿಗೂ ಮಕ್ಕಳು ಮರಿ ಇದ್ದೇ ಇರ್ತಾವ.
ನಡ್ರಿ.
ಮತ್ತು ದೊಡ್ಡರಾದ್ರೆ ಹೆಂಗಾರ ಮಾಡಿ ತಡ್ಕೋಬೋದು. ಸಣ್ಣ ಮಕ್ಕಳಾದ್ರೆ ಎಲ್ಲಿ ಬೇಕಲ್ಲಿ ಅವ್ರಿಗೆ ಏನು ಇರ್ತ್ರಿ, ಸಣ್ಣ ಹುಡುಗರೇ ಇರ್ತಾರ. ಬಂದಾವ ಅಮ್ಮೋ ನೀರ್ಗ ತುಂಬಿರ್ಬೇಕವ, ಎಲ್ಲ ನೀರು ತುಂಬಿರ್ಬೇಕವ.
ನಮ್ಮ ಬಂದಿಲ್ಲ ನೀರು.
ಬಂದಿಲ್ಲ ಆ ಕಡೆನ ಹರಿಯಕತ್ತ, ಅದಕ್ಕಂದೆ. ನಡ್ರಿ. ನಮ್ಮ ಓಮನ್ ಕಾಲಿಗೆ ಶ್ರೀ ಕಾಲಿಗೆ ನಮ್ಮ ಮಮ್ಮಿ ವೇಲ್ ಕಟ್ಟಾಳ್ರಿ.
ಓಮ್ ಇದಾರ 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 ಬಾಬಾ.
ಇವೆರಡು ಹೋರ್ಗಳು.
ಅಮ್ಮಿ ಅಮ್ಮಿ ಬಾ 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 ಬಾ.
ಜರ ಜಗ್ಗು. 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 ಜಗ್ರೆ ಜಗ್ರೆ
<laughs>
Bo.
ಕೋಲ್ರೆ ಕೋಲ್.
ಏ ಅಣ್ಣ, ಏ ಅಣ್ಣ, ಅಣ್ಣ,
Bo.
ಏನ?
ಏ ಅಣ್ಣ, ಕೈ ಬಿಡಪ್ಪ ತಳಗ. ಅವ್ನಿಗೆ ನೆನಪು ಮಾಡ್ಕೊಡ್ಬೇಕು ಈಗೆಲ್ಲ. ಅಯ್ಯಯ್ಯೋ, ಈ ಹೋರಿಗಳು ಹಗರ್ ಇಲ್ರಿ, ಇವ್ ಎರಡು ಹೋರಿಗಳು. ಏ ಅಪ್ಪ, ಏ ಅಪ್ಪ, ಯವ್ವ, ಅಲ್ಲಿ ನೋಡ್ರಿ, ಓಂ ಗುಂಡನ್
इधर तू इधर आ, तू इधर आ.
ರೊಟ್ಟಿ ಮಾಡಿಲ್ಲ ರೋಡ್ನೆ.
ಶಕ್ತಿನೇ ಜಚ್ಚೈತ್ ನೋಡ್ರಿ. ಇದು ಕೊಳಕಪ್ಪ, ಇದು ಕೊಳಕಪ್ಪ, ಇದು ಕೈ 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 ಅನ್ಕೋತಿರ್ತಾನೆ ಯಾವ ನೋಡಿದ್ರು. ಶಾರಮ್ಮ ನಾಟ್ ನೋಡ್ರಿ ಹೆಂಗ್ ನಡ್ದೈತಿ ಇಲ್ಲಿ ಸದ್ಯಕ್ಕ.
ಏನ್ ಮಾಡ್ರಿ, ಹೊರಗ್ ಹೋಗ್ ಹೊರಗ್ ಹೋಗಮ್ ಹೊರಗ್ ಹೋಗಮ್ ಅಂತಾರ. ಅದೇನ ಹೊಲದ ಕೆಲಸ ಇಲ್ದಾಕಿ ಸಾಹಸ ಅಂತೇಳಿ ಗೊತ್ತ್ರಿ.
ಜಗು ಜಗು ಜಗು
ಮತ್ ಮುಂದಿನ ಬೇಡ.
ಬರ್ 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 ಬರ್.
ಇದೊಂದು ಕೆಲಸ ರೀ, ಒಂದ್ ಗಾಡಿ ಏ ಬಡ್ದತ್ಲೆ
ಮೊದಲೇ ಖಾಲಿ ಬಿಡಿಸಿ.
ಹೋತ್ರಿ. ಇನ್ನು ರಿವರ್ಸ್ ರಿವರ್ಸ್ ಹೋಲಿ ರಿವರ್ಸ್
ಇವಂದು ನಿನ್ನೆ ಇಟ್ಟತ್ನ್ಯಾಗ ಗುದ್ದ ಅಳಸಿತ್ತು, ಇವತ್ ನೋಡಿ ಇವತ್ತು. ಆ
ರಿವರ್ಸ್ ರಿವರ್ಸ್ ಹೋತ್ ಗಾಡಿ ಹೋಲಿ ರಿವರ್ಸ್
ದರ್ವಾಜ ಬಂದ್.
ಹಿಂಗ ನಡ್ದೈತ್ ನೋಡ್ರಿ ಆಟ ಸದ್ಯಕ್ಕೆ ಶಾರಮ್ಮಂದು ಮೊಮ್ಮಕ್ಳು ಕೂಡ.
ರಿವರ್ಸ್ ರಿವರ್ಸ್.
ಫ್ರೆಂಡ್ಸ್, ಇವಾಗ ನಮ್ಮ ತಂಗಿ ಬೆಂಡೆಕಾಯಿ ಪಲ್ಯ ಮಾಡ್ಯಾಳ್ರಿ, ನಾನು ಚಟ್ನಿ ಮಾಡೀನಿ. ಹಸಿಮೆಣಸಿನ್ಕಾಯಿ, ಎಳಿ ಬದ್ನಿಕಾಯಿ ಮತ್ತು ಒಂದು ಟಮಾಟಿ ಹುರಿದು ಚಲೋತ್ನ್ಯಾಗ ಹುರಿದು ಮಿಕ್ಸಿ ಮಾಡಿ ನೋಡ್ರಿ. ಯಾಕೆ ಕಪ್ಪು ಬರಕತ್ತೈತಿ ವಿಡಿಯೋ ಇಲ್ಲಿ. ಮಮ್ಮಿ ಚಟ್ನಿ ತಿನ್ನಾಕತ್ತಾವ, ಬೆಂಡೆಕಾಯಿ ಪಲ್ಯ, ಅನ್ನ, ಇನ್ನೇ ಬಿಸಿ ಬಿಸಿ ಚಪಾತಿ ಮಾಡೀನಿ ರೀ. ಇನ್ನೇಗ ಎಲ್ಲ ಇಲ್ಲೇ ಐತೆ ನೋಡ್ರಿ. ತಳಗೆ ತೊಗೊಂಡು, ಗ್ಯಾಸ್ ತಳಗೆ ತೊಗೊಂಡು ಮಾಡೀನಿ ಚಪಾತಿನ. ಊಟ ಮಾಡೋಣ ಬರ್ರಿ.
ಹಿಡ್ಕರ್ ಹಿಡ್ಕರ್ ಗುಂಡೆ.
ಮುಂದಕ್ಕೆ ಬಂದ್ರ ಕಾಣಕತ್ತ ನಾವು ಗುಂಡೆ.
ಅವ ಆಕಾಶದಾಗ ನೀವೆಲ್ಲ ತೆಗೆದಟ್ಟು ಹ್ಞೂ ಮಾಡ್ತಾನ.
ಅದೇ ಅಂತೀನಿ, ಇವ ಬಾಳೆ ಬದುಕು ಮಾಡೋ ಇವ.
ಹ್ಞೂ.
ಅವ ಎಲ್ಲದನವ, ಅವ ರಾಜಕಾರಣಿ ಮನುಷ್ಯ ಅವ. ಆಕಾಶ ಅಂದ್ರೆ ಏನ್ ತಿಳ್ಕೊಂಡು ನೀನು? ಫ್ರೆಂಡ್ಸ್ ನೋಡ್ರಿ, ನಮ್ಮ ಮನೆ ಮುಂದಿನ ಹುಡುಗ ಎಷ್ಟು ಸಣ್ಣ ಅದಾನ್ರಿ. ನಮ್ಮ ಸ್ನೇಹನ ಹೊರಗಿನ ಇರ್ಬೇಕನ.
ಜೂಮ್ ಮಾಡಲ್ಲ ಅವ ಹೊಂಟಾರ ನೋಡಿ ಮೂರು ಮಂದಿ. ಜೂಮ್ ಮಾಡಲ್ಲ.
ಜೂಮ್ ಮಾಡ್ಬೇಕಾ? ಅಲ್ಲಿ ನಮ್ಮ ಶಾರಮ್ಮ, ನಮ್ಮಿಬ್ರು ಹುಡುಗರು, ಮೂರು ಹೋರ್ಗಳು ಮುಂದ, ನಮ್ಮ ಶಾರಮ್ಮಿಂದ ಅಲ್ಲಿ ವಾಕಿಂಗ್ ಮಾಡತ್ತಾರೆ, ವಾಯು ವಿಹಾರ ಮಾಡಕತ್ತಾರೆ ಈ ಸಾಯಂಕಾಲ ಟೈಮಿಗೆ.
ಎರಡು ಹೋರಿಗಳು ಮುಂದೆ ಹಾಕೊಂಡು.
ಅಲ್ಲಿ ಚಂದ ಅನ್ಸುತ್ತೆ ಸರು, ಇವ್ರ ಮನೆ ಮುಂದೆ, ಯಾ ಜೀನ್ಗರ್ ಮನೆ ಮುಂದೆ ಈ ಟೈಮಿಗೆ ಮಸ್ತ್ ಅನ್ಸುತ್ತೆ.
ಹ್ಞೂ. ಹ್ಞೂ.
ಸ್ವಚ್ಛನೇ ಇರ್ತಾ ಅಲ್ಲಿ, ಮತ್ತು ನೀರು ಗೀರು ಹೊಡೆದಿರ್ತಾರ, ತಂಪಿರುತ್ತೆ ನೋಡ್ರಿ. ಈಗ ಅಲ್ಲಿನೂ ಭಾಳ ಚಂದ ಅನ್ಸುತ್ತೆ ನೋಡ್ರಿ ಫ್ರೆಂಡ್ಸ್ ಅಲ್ಲಿ ಹೋಗೋದಿಕ್ಕ. ಈಗ ಮನ್ಯಾಗ ಕಿರಿಕಿರಿ ಕಿರಿಕಿರಿ ಕಿರಿ ಮಾಡ್ತಾರಂತೇಳಿ ಎಲ್ಲರನ್ನೂ ಅಲ್ಲಿ ಕರ್ಕೊಂಡು ಹೋಗ್ಯಾಳ ನಮ್ಮ ಮಮ್ಮಿ ಸದ್ಯಕ್ಕ. ನಾನು ನಮ್ಮ ತಂಗಿ ಇಲ್ಲೇ ಕುಂತು ಒಂದು ಎರಡು ಮೂರು ರೀಲ್ಸ್ ಮಾಡಿವಲ್ಲ. ಹ್ಞೂನಪ್ಪಿ, ಮೊಬೈಲ. ಏ ಅಮ್ಮವ್ವ, ಅಣ್ಣನ ಫೋನ್ ಕುಡಿಯವ.
ಅಲ್ಲಿ ನೋಡಲ್ಲಿ, ಈ ಒಬ್ಬಾಕೆ ಒಬ್ಬನೇ ಬದುಕಿಲ್ಲ, ಇನ್ನೊಬ್ಬಾಕಿನೂ ಬದುಕ್ಯಾಳ.
ಹೌದಾ?
ಹ್ಞೂ, ಈಗ.
ಗಣಪತಿ ಪೂಜೆ.
ಈಗ ಈಕಿ.
ಓಹೋ, ಓಕೆ. ನಾನು ನಮ್ಮ ತಂಗಿ ಇಲ್ಲೇ ಕಟ್ಟೆ ಮ್ಯಾಗ ಕುಂತು ಒಂದು 2-3 ರೀಲ್ಸ್ ಮಾಡೀವ್ರಿ. ಅವು ಹೆಂಗೆ ಬರ್ತಾವಂತೇಳಿ ಆಮೇಲೆ ಹಾಕ್ತೀನಿ, ಕಮೆಂಟ್ ಮಾಡಿ ಹೇಳಕತ್ರಿ ಫ್ರೆಂಡ್ಸ್.
ಯಾರ್ ಸಿಗೈತಿ?
ಮುಂಜಾನೆ ಜಗ್ಗಿ ಸರು ಪ್ರ್ಯಾಂಕ್ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿದ್ದೆ, ನಿನಗೆ ಆಲಿಲ್ಲ ನೋಡ್ರಿ ಫ್ರೆಂಡ್ಸ್. ಏನು ಮಾಡ್ಬೇಕು, ನಮ್ಮ ಸರುಗ್ ಮಸ್ತ್ ಫ್ರ್ಯಾಂಕ್ ಮಾಡ್ಬೇಕಂತ ಅನ್ಕೊಂಡಿದ್ದೆ.
ಏ ಅಪ್ಪಿ ಹಿಡೀರಿಗ ಫೋನ್ ಬಂದದ ನೋಡಿ ಯಾರ್ದೆ. ಮಂದ ಸುಟ್ಟು ಇಷ್ಟು ಮಾಡಿ ಒಳಿ ಬಂದನಂದ್ರ ಅವಂದ್ ಎಂತ ನಶೀಬ್ ಇರ್ಬೇಕು.
ಎಲ್ಲ ಬ್ಯಾಡ್ ಬ್ಯಾಡ್ ನ್ಯೂಸ್ಗಳೇ ಕೇಳೋದಾಗೈತೆ ನೋಡ್ರಿ ನ್ಯೂಸ್ದೊಳಗೆ ಫ್ರೆಂಡ್ಸ್. ಏನು ಮೊಬೈಲ್ದಾಗ ಆಗಲಿ ಟಿವ್ಯಾಗ ಆಗಲಿ ನ್ಯೂಸ್ ಚಾನಲ್ಗಳು ಚಾಲೂ ಮಾಡಿದ್ರೆ ದಿನ ಪ್ರತಿ ದಿನ ಒಂದೊಂದು ಏನರ ಏನರ ಬ್ಯಾಡ್ ನ್ಯೂಸ್ ಕೇಳಿ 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 ಒಂಥರ ಒಂದೊಂದು ಸರಿ ಜಿಗುಪ್ಸೆ ಹುಟ್ಟದಂಗೆ ಆಗ್ಬಿಡ್ತೈತೆ ನೋಡ್ರಿ ಫ್ರೆಂಡ್ಸ್. ಹಾಗಾಗಿ ನಾವೇನು ಮಾಡ್ತೀವಿ, ಕಾರ್ಟೂನ್ ವಿಡಿಯೋ ನೋಡ್ತೀವಿ, ಇಲ್ಲಾಂದ್ರೆ ಏನು ಮಾಡ್ತೀವವ್ವ ನಮ್ಮ ವ್ಲಾಗ್ಸ್ಗಳು ನೋಡ್ತೀವಿ, ನಮ್ಮ ಥರ ಯಾರು ನೋಡ್ತಾರ.
ಕೆಲವೊಂದಿಷ್ಟು ಹಾಡ ಅದಾವ್ರಿ, ಒಂದೇ ಇದಕ್ಕ ಸೀಮಿತ ಮಾಡಿಬಿಡ್ತಾರ ಒಂದ್ ಮ್ಯೂಸಿಕ್ಕಿಗೆ.
ಅಯ್ಯೋ ಪಾಪ.
ಮಡೇನೂರು ಮಂದಿ.
ಓಕೆ, ನಾವು ಆಮೇಲೆ ಸಿಗೋಣ. ಎಟ್ಟಕ್ಕೊಂದ್ರಿ ಛತ್ರಿ? ಶ್ರೀ ಶ್ರೀ ಲೇ ಲೇ ಕೊಳಕಪ್ಪ,
20 ರೂಪಾಯಿ ಛತ್ರಿ.
20 ರೂಪಾಯಿಗೆ ಛತ್ರಿ ನಮ್ಗೊಂದು ಕೊಡ್ರಿ. ನೋಡ್ರಿ ಅವ್ರದ್ದು ಆಟ ಹೆಂಗ್ ನಡ್ದೈತಿ ಅಲ್ಲಿ ನೋಡು. ಸೃಷ್ಟಿ ಆಡ್ ಮರಿ ನಾಯಿ ನೋಡಲ್ಲಿ. ಇರ್ಲಿಲ್ಲ, ಅದ್ರಾಗ ಇರ್ಲಿ ಆಡ್, ಅದ್ರಾಗ ಇಟ್ಕೊಂಡು ಅದ್ರಾಗ ತೊಗೊಂಡು ಆಡಪ್ಪ. ಮತ್ತೆ ಕೈ ತಕೋಬೇಕಾ ಸ್ವಚ್ಛಗ? ನೋಡ್ರಿ ಉರಿ ಬಂದು ಮಗ 3-4 ದಿನ ಹೆಂಗಾಗಿದ್ದ, ಇವತ್ತು ನೋಡ್ರಿ ಎಷ್ಟು ಜೋಶಾಗಿ ಆಡಕತ್ತಾನ.
ನಾವ್ ಮಾಡಿದ್ವಲ್ಲ ಅವಾಗ ಆಡಿನ ಮರಿ ಎಮ್ಮಿ ಕರ್ದ್ ಹಾಲ್ ಎಮ್ಮಿ ಹಾಲ್ ಕುಡ್ದೈತಿ.
ಅಲ್ಲೋಡಗ ಅದು ಹೆಂಗ್ ಮಾಡಕತ್ತೈತಿ
ಏಯ್
ಆಡು ಮತ್ತೆ ನಾಯಿ ನೋಡ್ರಿ ಅಲ್ಲಿ. ಲಾಡಿಗೆ ಬಂದೈತೆ ಅದು ನಾಯಿ. ಇದು ಇವೆರಡು ನೋಡಿ ಜೋ.
ಕಿರಿತ್ ನೋಡ್ದೇನ ಅಕ್ಕ.
ಓಮಿ ಓಮಿ ಅಪ್ಪ ಅತ್ತಿಯೇ.
ಇದಲ್ಲ, ಅದು ಇನ್ನೊಂದ್ ಯಾವ್ದಾದ್ರು ಗೆತ್ತು ಗೆತ್ತು ಅದು ಭಾಳ ಇಷ್ಟ ಅವನಿಗೆ.
20 ರೂಪಾಯಿ ಛತ್ರಿ, 20 ರೂಪಾಯಿ ಛತ್ರಿ, 20 ರೂಪಾಯಿ ಛತ್ರಿ, 20 ರೂಪಾಯಿ ಛತ್ರಿ, 20 ರೂಪಾಯಿ ಛತ್ರಿ,
ಆಡ ಒಮ್ಮಗ.
ಓಮುಂದ ಆಡ ಫೇವ್ರೇಟ್ ಯಾವ್ದಂತ ಡಿಸ್ಕಸ್ ಮಾಡಕತ್ತಿ.
20 ರೂಪಾಯಿ ಛತ್ರಿ.
ತಿಂದಿಲ್ಲ ನೀನ ಅಲ್ಲಿ.
ಇಲ್ಲ, ಎಲ್ಲರಿಗೆ ಹೋಳಿ ಕೊಟ್ಟ ಕಶ ಅವ್ರ ಅಕ್ಕ ಇವ ಎಡ್ಡೆಡ್ ಕೊಡಕತ್ತಾನ.
ಈಗ ಒಂದ್ ಸಣ್ಣ ಕೊಡ್ಬೇಕು, ಸಣ್ಣ ಕೊಡವ ಸಣ್ಣ ನಿಮ್ಗಿಲ್ಲ ಹಣ್ಣೀಗ.
ಮತ್ತೇನ್ ಮಾಡ್ತಾನವ ಇಲ್ಲೆಲ್ಲ ಜಿಬಿ ಜಿಬಿ ಮಾಡ್ತಾನ.
ತಗೋ ತಗೋ ಹಿಡ್ಕೋ ಹತ್ತದಾರ. ಅಯ್ಯಯ್ಯೋ,
ಬೇಕಿತ್ತಾ ಇದು?
ಏ ಪಕಡ, ಏ ಪಕಡ ಲೇ ಲೇ, ಅಯ್ಯ ಇದನ್ನ ಬಿಡ ನೀನು ತಗೋ, ಎಲ್ಲಿ ಎಲ್ಲಿ
ಯವ್ವಾ, ಅವನು ಕಟ್ ಮಾಡ್ತಾನ್ರಿ ಸದ್ಯಕ್ಕೆ. ಶ್ರೀ ಪುಟ್ಟಾಣಿ, ಓಂ ಪುಟ್ಟಾಣಿ, ಓಂ ಯಾರ, ಶ್ರೀ ಯಾರ, ಪಿಲ್ಲೆ ಯಾರ, ಕನ್ಫ್ಯೂಸ್ ನೋಡ್ರಿ. ಸದ್ಯಕ್ಕೆ ಕಾಯಿಪಲ್ಯ ಕಟ್ ಮಾಡಾಕತ್ತಾನವ ಡುಮ್ಮಣ್ಣ. ಮ್ಯಾಂಗೋ ಮಾವಿನ ಹಣ್ಣಿನ್ಕಿನ ಅಲ್ಲಿ ನೋಡ್ರಿ ತಿಂದಿದ್ದ ಹಣ್ಣ ಅಲ್ಲಿ ಇಟ್ಟಾನ, ಈಗ ಅದನ್ನು ಮಾಡಾಕತ್ತಾನೆ ಸದ್ಯಕ್ಕೆ. ನಮ್ಮ ಶರಾಮ್ ಬಟಾಟಿ ಫ್ರೈ ಮಾಡ್ತಾರಂತ ನೋಡ್ರಿ. ಬಟಾಟಿ ಸೊಪ್ಪಿ ಸುಲ್ ಸೈಡಿಗೆ ಇಟ್ಟಾರ, ಇನ್ನೊಂದು ಸುಲಿಯಾಕತ್ತಾರ. ಇವ ನನ್ನ ಮಗ ಕಟ್ ಮಾಡಾಕತ್ತಾನ. ಮಾವಿನ ಹಣ್ಣು ಮಸ್ತ್ ರುಚಿ ಅದ ನೋಡ್ರಿ. ಆ ಸೀಸನ್ ಮುಗ್ಯಾಕ ಬಂತ ಈಗ. ಅದಿಲ್ಲವಾ ಹೆಂಗೆ ಕಿಲೋ?
100 ರೂಪಾಯಿಗೆ 2 ಕಿಲೋ.
ಮಸ್ತ್ ಅದಾವ. ಮಮ್ಮಿ ಬಟಾಟಿ ಫ್ರೈ ಮಾಡಿಕೊಟ್ಟೋಡ್ರಿ ಅಗಳೇ. ಅದಾದ್ಮೇಲೆ ಮತ್ತೆ ಸ್ವಲ್ಪ ಚಹಾ ಕುಡ್ಕೊಂತ ಮಾತಾಡ್ಕೊಂತ ಟಿವಿ ನೋಡ್ಕೊಂತ ಕುಂತು ಬಿಟ್ವಿ. ಹಾಗಾಗಿ ಬ್ಲಾಗ್ ಕಂಟಿನ್ಯೂ ಮಾಡೋದಕ್ಕೇ ಆಗಲಿಲ್ಲ. ಈ ಸದ್ಯಕ್ಕೆ ನೋಡ್ರಿ ಒಂಚೂರು ಹೊರಗಡೆ ಬಂದು ವಿಡಿಯೋ ಅಪ್ಲೋಡ್ ಮಾಡೋದಿತ್ತು. ಭಾಳ ಸರ್ಕಸ್ ಮಾಡ್ಬೇಕು ನೋಡ್ರಿ ವಿಡಿಯೋಗಳು ಅಪ್ಲೋಡ್ ಮಾಡ್ಬೇಕಂದ್ರೆ. ಲೇಟಾಗಿ ಬರ್ತಾವಂತ ನೀವು ಅನ್ಕೋಬೋದು. ಸೊ ಏನು ಮಾಡೋದು, ಎಲ್ಲ ಈ ಕಡೆ ಡಾಟಾ ಪ್ರಾಬ್ಲಮ್ ಆಗಿಬಿಡ್ತೈತೆ ನನಗೆ. ಅವೊಂದು ಸರೊಂದು ಅಕ್ಕಿಂದು ವಿಡಿಯೋಗಳು ಇರ್ತಾವೆ, ಅಕ್ಕಿಗೂ ಕಳ್ಸೋದು ಇರ್ತೈತಿ. ಹಾಗಾಗಿ ಎಕ್ಸ್ಟ್ರಾ ಎಕ್ಸ್ಟ್ರಾ ನೆಟ್ ಹಾಕೊಳಕ್ಕೂ ಸಹ ನನಗೆ ಪೂರಟ ಆಗಂಗಿಲ್ಲ. ಸೊ ಅಲ್ಲೇ ಸ್ವಲ್ಪ ಏರಿಗೆ ಹೋಗ್ಬೇಕಾಗುತ್ತೆ. ಈಗ ಆ ಕಡೆ ಈ ಕಡೆ ಎಲ್ಲ ನೋಡ್ತೀರಿ ಹೆಂಗಿತ್ತು ಅಂತೇಳಿ ವಾತಾವರಣ. ಸೊ ಹಾಗಾಗಿ ಹೋಗೋದಕ್ಕಾಗಿರಲಿಲ್ಲ. ಆದರೂ ಕಷ್ಟಪಟ್ಟು ಹೆಂಗೋ ಪ್ರಯತ್ನ ಮಾಡಿ ವಿಡಿಯೋಗಳನ್ನು ಹಾಕಾಕತ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ.